ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಜೀವನದಲ್ಲಿ ಮುಂದಕ್ಕೆ ಸಾಗಬೇಕು ಅಂತಂದರೆ ಹಲವಾರು ಅಡ್ಡಿ ಆತಂಕಗಳು ಎದುರಾಗುತ್ತೆ. ಅಥವಾ ಏನೇ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡಬೇಕಂದ್ರೂ ಆ ಕೆಲಸಗಳು ಕೈಗೆ ಹತ್ತಲ್ಲ, ಅಥವಾ ಎಷ್ಟೇ ಮಾಡಬೇಕಂದ್ರೂ ಆ ಕೆಲಸಗಳು ಪೂರ್ಣನೇ ಆಗಲ್ಲ. ಸದಾ ಯಾವುದೋ ಒಂದು ರೀತಿಯ ಬೇಜಾರು ಅಥವಾ ಒಂಟಿತನ, ಈ ರೀತಿ ಕೆಲವೊಮ್ಮೆ ಬಾಹ್ಯ ಪರಿಸ್ಥಿತಿಗಳು ಬಂದರೆ, ಕೆಲವೊಮ್ಮೆ ನಮ್ಮೊಳಗೆ ಪರಿಸ್ಥಿತಿಗಳು, ನಮ್ಮೊಳಗೆ ಗೊಂದಲ, ನಮ್ಮೊಳಗೆ ಹೊಯ್ದಾಟ, ಒಳಗಡೆ ಇರ್ತಕ್ಕಂತಹ ಯಾವುದೋ ಒಂದು ಈರ್ಷೆ, ದ್ವೇಷ, ಕೋಪ, ಹತಾಶೆಗಳು, ಅಥವಾ ಯಾವುದೋ ವ್ಯಕ್ತಿ ಜೊತೆ ಯಾವಾಗೋ ನಡೆದಂತಹ ಘಟನೆ ಪದೇ ಪದೇ ನೆನಪಿಗೆ ಬರ್ತಾ ಇರುತ್ತೆ, ಅಥವಾ ನಾವು ಮಾಡಿದಂತಹ ಯಾವುದೋ ಒಂದು ತಪ್ಪು ಪದೇ ಪದೇ ಕಾಡ್ತಾ ಇರ್ಬೋದು. ಹಾಗೆಯೇ ನಾವು ನಮ್ಮ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಾಗ ಮನಸ್ಸಿನಲ್ಲಿ ಮೂಡುವಂತಹ ಬ್ಲಾಕೇಜಸ್ಗಳು, ಅದು ಕೋಪದ ರೂಪದಲ್ಲಿ ಬರ್ಬೋದು, ಈರ್ಷೆಯ ರೂಪದಲ್ಲಿ ಬರ್ಬೋದು, ಚಿಂತೆಯ ರೂಪದಲ್ಲಿ ಬರ್ಬೋದು, ಅಥವಾ ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ತಲೆನೋವಿನ ರೂಪದಲ್ಲಿ ಬರ್ಬೋದು. ಹೀಗೆ ಅನೇಕ ಬ್ಲಾಕೇಜಸ್ ಬಾಹ್ಯದಿಂದ ಬರ್ತಕ್ಕಂತಹ ಬ್ಲಾಕೇಜಸ್ನ ಕೆಲವೊಮ್ಮೆ ನಾವು ನಮ್ಮ ಆಂತರಿಕ ಶಕ್ತಿಯಿಂದ ಗೆದ್ದುಬಿಡ್ತೇವೆ, ಮನಸ್ಸಿನ ಶಕ್ತಿಯಿಂದ ಗೆದ್ದುಬಿಡ್ತೇವೆ. ಆದರೆ ಮನಸ್ಸಿನೊಳಗೆ ಮೂಡುವಂಥ ಬ್ಲಾಕೇಜಸ್ಗಳನ್ನು ಕೆಲವೊಮ್ಮೆ ದುಃಖದ ರೂಪದಲ್ಲಿ, ಗೊತ್ತಿಲ್ಲ ಏನೋ ಇವತ್ತು ತುಂಬ ಬೇಜಾರಾಗಿದೆ, ತುಂಬ ಅಳಬೇಕು ಅಂತ ಅನಿಸ್ತಾ ಇದೆ, ಇವತ್ತೇನೋ ಗೊತ್ತಿಲ್ಲ ಹುಚ್ಚರ ಥರ ಬೆಳಗಿಂದ ಚೆನ್ನಾಗಿದ್ದೀನಿ, ನಗ್ತಾನೇ ಇದ್ದೀನಿ, ಏನೋ ಗೊತ್ತಿಲ್ಲ ಅಂದರೆ ಆ ನಗುವು ಅತಿಯಾದಾಗ ಏನೋ ಒಂದು ಒಳಗೆ ಇರ್ತಕ್ಕಂತಹ ಬ್ಲಾಕೇಜ್ ಅದು ಕ್ಲಿಯರ್ ಆಗದೆ ನಾವು ಎಷ್ಟೋ ಸಾರಿ ಎಷ್ಟೋ ಪರಿಹಾರಗಳನ್ನು ಮಾಡ್ತಾ ಇರ್ತೇವೆ ಅಥವಾ ಪ್ರಯತ್ನಗಳನ್ನು ಮಾಡ್ತಾ ಇರ್ತೇವೆ. ಅದು ಮಂತ್ರ ಜಪ ಇರ್ಬೋದು, ಪೂಜೆ ಇರ್ಬೋದು, ಅಥವಾ ಯಾವುದೋ ಒಂದು ಹೀಲಿಂಗ್ ಪ್ರಾಕ್ಟೀಸಸ್ ಇರ್ಬೋದು, ಅಥವಾ ಅಫರ್ಮೇಷನ್ಸ್ಗಳಿರ್ಬೋದು, ಎನಿಥಿಂಗ್ ಯಾವುದು ಪಾಸಿಟಿವ್ ಅಂತ ಇರುತ್ತೋ ಅದನ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದಿರ್ಬೋದು. ಆದರೆ ನನಗೆ ಯಾಕೆ ಫಲ ಸಿಗ್ತಾ ಇಲ್ಲ?
ಅದೇ ಬೇರೆಯವರು ಮಾಡ್ಕೊತ ಇದ್ದಾರೆ, ಅವರಿಗೆಲ್ಲ ಫಲ ಸಿಗ್ತಾ ಇದೆ, ನನಗೆ ಯಾಕೆ ಫಲ ಸಿಗ್ತಾ ಇಲ್ಲ, ನನಗೆ ಯಾಕೆ ದಾರಿ ಕಾಣ್ತಾ ಇಲ್ಲ, ಅಥವಾ ನನಗೆ ಯಾಕೆ ಏನೋ ಒಂದು ಅಡೆತಡೆ ಇದೆ ಅಂತ ನನಗೆ ಯಾಕೆ ಅನ್ನಿಸ್ತಾ ಇದೆ ಅಂತ ಈ ರೀತಿ ಮನಸ್ಸಿನೊಳಗಡೆ ಪ್ರಶ್ನೆ ಮೂಡಿದಾಗ ನನ್ನ ವರ್ತನೆಯೇ ನನಗೆ ವಿಚಿತ್ರ ಅಂತ ಅನ್ನಿಸ್ತಾ ಇದೆ. ನಾನು ಎಷ್ಟು ಚೆನ್ನಾಗಿದ್ದೀನಿ, ಅವ್ರು ಹಾಗೆ ಹೇಳಿದ ತಕ್ಷಣ ನನಗೆ ಯಾಕೆ ಕೋಪ ಬರಬೇಕಿತ್ತು, ನಾನು ಯಾಕೆ ಅವಮಾನ ಅಂತ ತಿಳ್ಕೊಬೇಕಾಗಿತ್ತು? ಈ ಥರದ ಅನೇಕ ಒಳಗಿನ ಒಳಗಡೆ ಬರ್ತಕ್ಕಂತಹ ಗೊಂದಲಗಳು, ಚಿಂತೆ, ಭಯ, ಉದ್ವೇಗಗಳು, ಈ ರೀತಿಯ ಬ್ಲಾಕೇಜಸ್ ಇದು ಏನು ಮಾಡುತ್ತೆ ಅಂತಂದರೆ ನಮಗೆ ಯಾವುದೇ ಸಕಾರಾತ್ಮಕ ಶಕ್ತಿಗೆ ಫಲ ಕೊಡೋದಕ್ಕೆ ಬಿಡಲ್ಲ. ಅದಕ್ಕೆ ಇದನ್ನು ತೆಗೆದುಕೊಳ್ಬೇಕು. ಹಾಗಾದರೆ ಈ ಬ್ಲಾಕೇಜಸ್ನೆಲ್ಲ ರಿಮೂವ್ ಮಾಡಬೇಕು, ಕ್ಲಿಯರ್ ಮಾಡ್ಕೋಬೇಕು. ಆಗ ಅದನ್ನು ಕ್ಲಿಯರ್ ಮಾಡೋದು ಹಾಗಾದರೆ ಹೇಗೆ? ಅದಕ್ಕೆ ಯಾವುದೇ ಒಂದು ಪಾಸಿಟಿವ್, ಅದು ಅಫರ್ಮೇಷನ್ಸ್ ಇರಲಿ, ಲಿಂಗ ಇರಲಿ, ಎನಿಥಿಂಗ್, ಪೂಜಾ ಇರಲಿ, ಅಥವಾ ನಮಗೆ ಯಾವುದರಲ್ಲಿ ಶ್ರದ್ಧೆ ಭಕ್ತಿ ಇದೆ ಅದರಲ್ಲಿರ್ಬೋದು, ಅಥವಾ ಸೇವೆಯಲ್ಲೇ ನನ್ನ ಶ್ರದ್ಧಾ ಭಕ್ತಿ ಇದೆ, ಸರಿ. ಅಂದರೆ ಯಾವುದನ್ನೇ ಮಾಡೋದಕ್ಕಿಂತ ಮುಂಚೆ ಈ ಒಂದು ಸ್ವಿಚ್ ವರ್ಡನ್ನು ನಾವು, ಅಥವಾ ಇದನ್ನು ಒಂದು ಮಂತ್ರ ಅಂತ ಅನ್ಕೋಬೋದು, ಒಂದು ಪ್ರಾಕೃತಿಕ ಶಕ್ತಿಗಳು ಅದಕ್ಕೆ ಸ್ಪಂದಿಸ್ತವೆ. ಇದನ್ನು ನಾವು ಬಾರಿ ಬಾರಿ ಹೇಳ್ಕೊಂಡು, ಅಂದರೆ ಅಟ್ಲೀಸ್ಟ್ 21 ಬಾರಿ ದಿನಕ್ಕೆ ಹೇಳ್ತಕ್ಕಂಥದ್ದು, ಅದನ್ನು ಹೇಳ್ಕೊಂಡು ಆ ಒಂದು ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ರೆ ಅಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ಅದರ ಫಲ ಸಿಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾದರೆ ಆ ಸ್ವಿಚ್ ವರ್ಡ್ ಯಾವುದು? ಆ ಸ್ವಿಚ್ ವರ್ಡ್ ಏನಂದರೆ release resistance, release resistance, release resistance, release resistance ಅಂತ 21 ಬಾರಿ ಹೇಳ್ಕೊಳ್ತಕ್ಕಂಥದ್ದು. ಇದನ್ನು ಹೇಳ್ಕೊಂಡು ಮುಂದೆ ಆ ಒಂದು ಏನೋ ಒಂದು ನೆಗೆಟಿವಿಟಿ ಇದೆ, ಅದರಿಂದ ಏನೇನೆಲ್ಲ ಬ್ಲಾಕೇಜಸ್ ಆಗಿದೆ ಅದನ್ನು ಇದು ಕ್ಲಿಯರ್ ಮಾಡುತ್ತೆ. Then ನಾವು ಏನು ಮಾಡ್ಕೊಳ್ಳೋದಕ್ಕಾಗತ್ತೆ, ಏನೇ ಒಂದು ಸಕಾರಾತ್ಮಕ ಕೆಲಸಗಳನ್ನು ಮಾಡಿದಾಗ ಅದಕ್ಕೆ ಒಂದು ಫಲ ಸಿಗತ್ತೆ. ಹಾಗೆಯೇ ಕೆಲವರಿಗೆ ಅನಿಸಿರತ್ತೆ, ಅಯ್ಯೋ ಏನಾದರೂ ಒಂದು ಮ್ಯಾಜಿಕ್ ಆದರೆ ಚೆನ್ನಾಗಿರುತ್ತೆ, ಇಲ್ಲ ನಿಂತ್ಬಿಟ್ಟಿದ್ದೀನಿ, ಅಥವಾ ಈಗ ಅರ್ಜೆಂಟ್ ಏನೋ ಆಗಬೇಕು ಆಗ್ತಾನೇ ಇಲ್ಲ, ಏನಪ್ಪ ಮಾಡೋದು ಈ ಪರಿಸ್ಥಿತಿಯಲ್ಲಿ ಹಾಗಂತ ಇದ್ದವರು ಈ ಸ್ವಿಚ್ ವರ್ಡನ್ನು ಬಳಸಿ. ಇದನ್ನು ಸಾಧ್ಯ ಆದರೆ 108 ಬಾರಿ ಹೇಳಿ, ಅಥವಾ ನನಗೆ ಈಗ ತುಂಬ ಸಮಯ ಕಡಿಮೆ ಇದೆ, ಸರಿ 21 ಬಾರಿ ಹೇಳಿ. ಆದರೆ ಇದನ್ನು ಒಂದು ಸಾರಿ ಹೇಳಿ ಬಿಡೋದ್ರಿಂದ ಪ್ರಯೋಜನ ಆಗಲ್ಲ. ಮತ್ತು ಸ್ವಿಚ್ ವರ್ಡ್ಗಳಲ್ಲಿ ಈ ಒಂದು ಪ್ರಾಕೃತಿಕ ಶಕ್ತಿಗಳಲ್ಲಿ ನಂಬಿಕೆ ಇರಬೇಕು. ಸ್ವಿಚ್ ವರ್ಡ್ಗಳನ್ನ ಹಾಗೇ ಆಗುತ್ತೆ ಅನ್ನುವಂತಹ ನಂಬಿಕೆಯಿಂದ ಮಾಡಬೇಕು. ಆಗ ಫಲ ಚೆನ್ನಾಗಿ ಸಿಗತ್ತೆ, ಸರಿಯಾದ ರೀತಿಯಲ್ಲಿ ಸಿಗತ್ತೆ. ಅದಕ್ಕೆ ಈ Switch ವರ್ಡ್ ಹಾಗಾದರೆ ಯಾವುದು? Wolf magic begin now, wolf magic begin now, wolf magic begin now. ಇದನ್ನು 108 ಬಾರಿ ಸಾಧ್ಯವಾದರೆ ಹೇಳಿದ್ರೆ ಒಳ್ಳೆಯದು, ಅಥವಾ 21 ಬಾರಿ ದಿನಕ್ಕೆ ಹೇಳ್ಕೋಬೋದು. ಅಥವಾ ಆ ಒಂದು ಇಮಿಡಿಯೇಟ್ ನನಗೀಗ ಏನೋ ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ, ಏನೋ ಒಂದು ಆಗಬೇಕು, ಒಂದು ಚೂರಾದರೂ ಹೇಳ್ತೀವಲ್ಲ, ಮುಳುಗುವವನಿಗೆ ಹುಲ್ಲು ಕಡ್ಡಿ ಆದರೂ ಸಿಕ್ಕಿದ್ರೆ ಆಸರೆ ಆಗತ್ತೆ ಅಂತ, ಆ ರೀತಿಯಲ್ಲಿ ಇದು ಹೆಲ್ಪ್ ಮಾಡುತ್ತೆ. ಆದರೆ ನಂಬಿಕೆಯಿಂದ ಮಾಡಬೇಕು. ಇದನ್ನು ನಾವು ನಮ್ಮ ಜೀವನದಲ್ಲಿ ಉಪಯೋಗಿಸ್ಕೋಬೋದು. ಇದಾಗಿತ್ತು ಇವತ್ತು ನಮ್ಮ ಒಂದು ಬ್ಲಾಕೇಜಸ್ಗಳನ್ನ ನಾವು ಹೇಗೆ ರಿಮೂವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮತ್ತು ಅದರಿಂದ ಬ್ಲಾಕೇಜಸ್ಸಿಂದ ಯಾವ ಮುಖ್ಯ ಸಮಸ್ಯೆ ಆಗತ್ತೆ ಅನ್ನೋದ್ರ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.